Hi friends, welcome to my channel. Friends, ಇವತ್ತು ಹ್ಯಾಂಡ್ ವರ್ಕ್ ಬ್ಲೌಸಿಗೆ ಸ್ಲೀವ್ಸಿಗೆ ನಾನು ಯಾವ ರೀತಿ ಬೀಡನ್ನ ಹಾಕೋದು ಅಂತ ತೋರಿಸ್ತಿದ್ದೀನಿ. ಒಂದು ಸ್ಲೀವ್ಸಿಗೆ ನಾನು ಆಲ್ರೆಡಿ ಹಾಕಿದ್ದೀನಿ, ಇನ್ನೊಂದು ಸ್ಲೀವ್ಸಿಗೆ ನಾನು ಯಾವ ರೀತಿ ಹಾಕ್ತೀನಿ ಅಂತ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಈ ರೀತಿಯೆಲ್ಲ ಹ್ಯಾಂಡ್ ವರ್ಕ್ ಬ್ಲೌಸಿಗೆ ರೆಡಿ ಮಾಡೋದಕ್ಕೆ ಗೊತ್ತಿಲ್ಲದೆ ಇರೋರು ತುಂಬ ಜನ ಇರ್ತಾರೆ, ಅಂಥವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಯಾವ ರೀತಿ ಹಾಕಬೇಕು ಅಂತ, ತುಂಬ ಅಂದರೆ ತುಂಬ ಭಯ ಇರುತ್ತೆ, ಸರಿ ಬರುತ್ತೋ ಇಲ್ವೋ ಅಂತ. ಅದಕ್ಕೋಸ್ಕರ ಆ ಕೆಲಸನೇ ಮಾಡ್ದೇ ಇರುವಂಥವ್ರು ಇದ್ದಾರೆ ಅಂತ ಅನ್ಕೋತೀನಿ. ಈ ವಿಡಿಯೋನ ನೋಡಿ ನಿಮ್ಗೆ ಹೆಲ್ಪ್ ಆಗ್ಬೋದು ಯಾವ ರೀತಿ ಹಾಕ್ಬೋದು ಅಂತ. ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡ್ರು ಕೂಡ ಒಂದೊಂದು ಬೀಡ್ಸ್ನ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೆಲ್ಪ್ ಆಗ್ಬೋದು ಅಂತ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ನಾನು ಅದಕ್ಕೆಲ್ಲ ಬೇಕಾಗಿರುವಂಥ ಬೀಡ್ಸ್ನ ಇಟ್ಕೊಂಡಿದ್ದೀನಿ. ಮತ್ತು ಸಣ್ಣದು ಸೂಜಿನ ತಗೊಂಡಿದ್ದೀನಿ. ಸಣ್ಣ ಸೂಜಿನ ತಗೋಬೇಕು, ಸಣ್ಣ ಸಣ್ಣ ಬೀಡಾಗಿರೋದ್ರಿಂದ ಅದು ಸೂಜಿ ಒಳಗಡೆ ನುಗ್ಗಲ್ಲ. ಅದಕ್ಕೋಸ್ಕರ ಒಂದು ಸಣ್ಣ ಸೂಜಿನ ತಗೊಂಡು ಈ ರೀತಿ ದಾರಾನ ಪೋಣಿಸ್ಕೊಂಡಿದ್ದೀನಿ. ನೋಡಿ, ನಾನು ದಾರಾನ ಒಂದು ಉದ್ದ ಒಂದು ತುಂಡ ಪೋಣಿಸ್ಕೊಂಡಿದ್ದೀನಿ. ಫುಲ್ಲು ಒಂದು ಸ್ಲೀವ್ಸಿಗೆ ಆಗುತ್ತೆ. ಎರಡೆಳೆಯಲ್ಲಿ ಪೋಣಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪೋಣಿಸ್ಕೊಂಡು ಲಾಸ್ಟಲ್ಲಿ ನಾನು ಗಂಟನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಇವಾಗ ಸ್ಲೀವ್ಸ್ನ ತಗೊಂಡು ಅದಕ್ಕೆ ಒಂದು ಗಂಟನ್ನ ಹಾಕೋತಿದ್ದೀನಿ. ಫಸ್ಟು ಸ್ಟಾರ್ಟಿಂಗು ನೀಟಾಗಿ ಒಂದು ಎರಡನ್ನ ಗಂಟನ್ನ ಹಾಕೋಬೇಕು. ನೋಡಿ, ನೀಟಾಗಿ ಗಂಟು ಹಾಕ್ಕೊಂಡು ಇವಾಗ ನಾನು ಅದನ್ನು ಯಾವ ರೀತಿ ಪೋಣಿಸ್ತಿದ್ದೀನಿ ಅಂತ ನೋಡಿ. ನೀವು ಕೆಳಗಡೆಗೆ ಬರೋ ರೀತಿ, ಮೇಲ್ಗಡೆಯಿಂದ ಕೆಳಗಡೆಗೆ ಬರೋ ರೀತಿ ಸೂಜಿನ ತಗೊಂಡೆ. ತಗೊಂಡು ನನಗೆ ಯಾವ ರೀ ಯಾವ ರೀತಿ ಬೇಕೋ ಆ ರೀತಿ ಬೀಡ್ಸ್ನ ಹಾಕೋತೀನಿ. ಫಸ್ಟ್ ಯಾವ ರೀ ಯಾವ ಬೀಡ್ಸ್ ಬೇಕು ಆ ಬೀಡ್ಸು, ಮತ್ತು ಸೆಕೆಂಡ್ ಯಾವ ಬೀಡ್ಸ್ ಬೇಕೋ ಆ ಬೀಡ್ಸ್ನ ಹಾಕೋತಿದ್ದೀನಿ. ಒಂದು ಸ್ಲೀವ್ಸಿಗೆ ಮಾಡಿದ್ದೀನಲ್ಲ, ಅದನ್ನು ನೋಡಿಕೊಂಡು ಅದೇ ಥರ ಒಂದು ಇನ್ನೊಂದು ಸ್ಲೀವ್ಸಿಗೆ ಮಾಡ್ತಿದ್ದೀನಿ. ಸಣ್ಣ ಸಣ್ಣ ಬೀಡಾಗಿರೋದ್ರಿಂದ ಮತ್ತು ಒಂದೇ ಕಲರ್ ಆಗಿರೋದ್ರಿಂದ ಎರಡು ಬೀಡು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತೀನಿ ಅಂತ ಆ ರೀತಿ ಒಂದು ಸಲ ಇಲ್ಲ ಎರಡು ಸಲ ನೋಡಿಕೊಂಡು ಹಾಕೋತಿದ್ದೀನಿ. ನೀಟಾಗಿ ನಮಗೆ ಯಾವ ಬೀಡ್ಸ್ ಬೇಕು ಫಸ್ಟು ಆ ಬೀಡ್ಸ್ನ ಹಾಕೋಬೇಕು. ಫ್ರೆಂಡ್ಸ್, ಯಾರೆಲ್ಲ ಈ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ ವೀಡಿಯೋ ಮಾಡೋಕೆ ಖುಷಿಯಾಗುತ್ತೆ. ನೋಡಿ, ಇವಾಗ ನಾನು ಬೀಡ್ಸ್ನೆಲ್ಲ ಹಾಕ್ಕೊಂಡೆ. ಲಾಸ್ಟಿಗೆ ನಾನು ದೊಡ್ಡ ಬೀಡ್ಸು ಮಣಿ ಇದೆಯಲ್ಲ ಅದನ್ನು ಹಾಕ್ಕೊಂಡೆ. ಅದನ್ನು ಹಾಕ್ಕೊಂಡು ನಾನು ವಾಪಸ್ ತಿರ್ಗಾ ನಾನು ಅದೇ ಬೀಡ್ಸ್ ಒಳಗಡೆ ಸೂಜಿನ ಹಾಕ್ತಿದ್ದೀನಿ. ನಾನು ಫಸ್ಟ್ ಪೋಣಿಸ್ಕೊಂಡಿರುವಂಥ ಬೀಡ್ಸ್ ಒಳಗಡೆನೆ ವಾಪಸ್ಸು ಸೂಜಿನ ಹಾಕ್ತಿದ್ದೀನಿ. ನೋಡಿ, ನಾನು ಯಾವ ರೀತಿ ಸೂಜಿ ಹಾಕ್ತೀನಿ ಅಂತ ನಿಮ್ಗೆ ಕಾಣಿಸಿರ್ಬೋದು ಅಂತ ಅನ್ಕೋತೀನಿ.
ನೋಡಿ, ಇವಾಗ ನೀಟಾಗಿ ಬಂತು. ಮತ್ತು ಜಾಸ್ತಿ ಎಳೆದು ಹಾಕೋಬಾರ್ದು, ಬೀಡ್ಸ್ ಎಲ್ಲ ಜಾಸ್ತಿ ಎಳ್ ಸೆಳ್ಕೊಂಡಂಗೆ ಆಗ್ಬಿಡುತ್ತೆ. ಸ್ವಲ್ಪ ಫ್ರೀಯಾಗೇ ನೀಟಾಗಿ ಇಟ್ಕೊಂಡು ನಾವು ಟಾಕ್ನ ಹಾಕೋಬೇಕು. ಇವಾಗ ನಾನು ಅದಕ್ಕೆ ಒಂದು ಗಂಟನ್ನ ಹಾಕ್ಕೊಂಡು ಪುನಃ ನೀಟಾಗಿ ವಾಪಸ್ ಸೂಜಿನ ಅದೇ ರೀತಿ ತಗೊಂಡೆ. ಪುನಃ ನಾನು ಇವಾಗ ಬೀಡ್ಸ್ನ ಹಾಕೋತಿದ್ದೀನಿ. ಮತ್ತು ನಾನು ಒಂದು ಉದ್ದ ಒಂದು ತುಂಡನ ಹಾಕ್ಕೊಂಡಿದ್ದೀನಿ. ಒಂದಕ್ಕೆ ಎರಡೆರಡು ಬೀಡ್ಸ್ನ ಹಾಕಿದ್ದೀನಿ, ಇದಕ್ಕೆ ಒಂದೊಂದು ಬೀಡ್ಸ್ನ ಹಾಕಿ ಪೋಣಿಸ್ತಿದ್ದೀನಿ. ನೋಡಿ, ಇದನ್ನು ಅಷ್ಟೇ ವಾಪಸ್ ತಿರ್ಗಿ ಅದೇ ಬೀಡ್ಸಿಂದ ಸೂಜಿನ ಹಾಕಿ ಗಂಟು ಹಾಕ್ಕೊಂಡೆ. ನೀಟಾಗಿ ಗಂಟನ್ನ ಹಾಕೋಬೇಕು ಒಂದೊಂದಕ್ಕೂ ಒಂದೊಂದಕ್ಕೂ ಒಂದೊಂದು ಗಂಟನ್ನ ಹಾಕಿ ವಾಪಸ್ಸು ತಿರ್ಗಾ ಆ ಕಡೆಯಿಂದನೇ ಸೂಜಿನ ತಿರುಗಿಸ್ಕೊತೀನಿ. ನೋಡಿ, ಅಲ್ಲಿಂದನೇ ಸೂಜಿನ ಪಕ್ಕ ನಮ್ಗೆ ಎಷ್ಟೆಷ್ಟು ಹತ್ರ ಬೇಕೋ ಅಷ್ಟಷ್ಟು ಹತ್ರ ನಾವು ಹಾಕೋಬೋದು. ತುಂಬ ಹತ್ರಕ್ಕಾರ ಹಾಕೋಬೋದು, ತುಂಬ ದೂರಕ್ಕಾರ ಹಾಕೋಬೋದು, ನಿಮ್ಮ ಚಾಯ್ಸು. ತಿರ್ಗಾ ನಾನು ಬೀಡ್ಸ್ನ ಹಾಕೋತಿದ್ದೀನಿ. ಮತ್ತು ನಾನು ಆವಾಗಲೇ ಹೇಳ್ದಾಗೆ ಒಂದು ಉದ್ದ ಒಂದು ತುಂಡ ಪೋಣಿಸ್ತಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ನಿಮಗೆ ಬೇಕು ಅಂದರೆ ಒಂದೇ ಸಮ ಕೂಡ ಹಾಕೋಬೋದು. ಮತ್ತು ಇಷ್ಟೆಲ್ಲ ಬೀಡ್ಸ್ ಬೇಡ ಅನ್ನೋದಿದ್ರೆ ಒಂದೊಂದು ಬೀಡ್ಸು ಕೂಡ ಹಾಕೋಬೋದು, ಏನಿಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಮದುವೆ ಬ್ಲೌಸ್ ಆಗಿರೋದ್ರಿಂದ ಗ್ರ್ಯಾಂಡಾಗಿರುತ್ತೆ ಅಂತ ನಾನು ಒಂದು ಮೂರು ನಾಲ್ಕು ಥರ ಬೀಡ್ಸ್ನ ತಂದಿದ್ದೆ. ಅದರಲ್ಲಿ ಒಂದು ಮೂರು ಥರ ಮಾತ್ರ ಹಾಕ್ತಿದ್ದೀನಿ, ಇನ್ನೊಂದು ಥರ ಬೇಡ ಅಂತ ಅನ್ನಿಸ್ತು, ಅದಕ್ಕೆ ಅದನ್ನು ಹಂಗೆ ಇಟ್ಟಿದ್ದೀನಿ. ನಾನು ಯಾವ ರೀತಿ ಹಾಕ್ತಿದ್ದೀನಿ ಅನ್ನೋದು ನಿಮಗೆ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ. ನೀಟಾಗಿ ಟಾಕ್ನ ಹಾಕೋಬೇಕು. ಒಂದೊಂದಕ್ಕೂ ಒಂದೊಂದು ಗಂಟನ್ನ ಹಾಕಿ ಪುನಃ ಪಕ್ಕ ಅಲ್ಲೇ ಸೂಜಿನ ನಾವು ಈಚೆಗೆ ತೂರಿಸಿ ಅದಕ್ಕೆ ಬೀಡ್ಸ್ನ ಹಾಕೋಬೇಕು. ಯಾವುದೇ ರೀತಿ ತೆಗಿಯೋ ಒಂದು ಒಂದೊಂದು ಗಂಟಾಕಿ ಕಟ್ ಮಾಡುವಂಥ ಅವಶ್ಯಕತೆ ಏನಿರಲ್ಲ. ಒಂದೇ ಸಲ ಒಂದು ಸ್ಲೀವ್ಸಿಗೆ ಪೂರ್ತಿ ನಾವು ನೀಟಾಗಿ ಅದೇ ದಾರದಲ್ಲಿ ಹಾಕ್ಬೋದು. ಗಂಟು ಪದೇ ಪದೇ ಗಂಟಾಕಿ ಕಟ್ ಮಾಡಿ ಗಂಟಾಕಿ ಕಟ್ ಮಾಡಿ ಹಾಕೋದ್ರಿಂದ ತುಂಬಾ ಬೇಜಾರಾಗ್ಬಿಡುತ್ತೆ ಹಾಕೋದಕ್ಕೆ. ಮತ್ತು ಅಲ್ಲಲ್ಲೇ ಮಣಿ ಕಟ್ಟಾಗುವಂಥ ಚಾನ್ಸ್ ಇರುತ್ತೆ. ಒಂದೇ ಸಲ ಆದರೆ ನೀಟಾಗಿ ಒಂದು ಸಲ ಸ್ಟಾರ್ಟ್ ಮಾಡಿದ್ರೆ ಫುಲ್ ಸ್ಲೀವ್ಸ್ ಆಗೋವರೆಗೂ ಒಂದೇ ಸ ಇದರಲ್ಲಿ ಹಾಕ್ಬೋದು ನಾವು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವ ರೀತಿ ಹಾಕ್ತಿದ್ದೀನಿ ಅಂತ ನಿಮಗೆ ಕಾಣಿಸಿರ್ಬೋದು ಅಂತ ಅನ್ಕೋತೀನಿ. ಪ್ಲೀಸ್ ನನಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಡಿ, ನನಗೆ ವಿಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ ಅಂತ ಕೇಳ್ಕೊತೀನಿ. ನನಗೆ ಗೊತ್ತಿರುವಷ್ಟನ್ನು ನಾನು ವಿಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ನಾನು ಹ್ಯಾಂಡ್ ವರ್ಕ್ ಮಾಡಿಸಿದ್ನಲ್ಲ ಈ ಬ್ಲೌಸ್ನ, ಅವರಿಗೆ ಹೇಳಿದ್ದೆ ಬೀಡ್ಸ್ನ ಹಾಕ್ಕೊಡೋದಕ್ಕೆ. ಅವರು ನನಗೆ ಏಳ್ನೂರು ರೂಪಾಯಿ ಅಮೌಂಟನ್ನ ಕೇಳಿದ್ರು ಬೀಡ್ಸ್ ಹಾಕ್ಕೊಡೋದಕ್ಕೇ. ಅದಕ್ಕೆ ನಾನೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಬೀಡ್ಸ್ನ ತಂದು ನಾನೇ ಹಾಕೋತಿದ್ದೀನಿ. ನನಗೆ ಬೀಡ್ಸಿಗೆಲ್ಲ ಒಂದು ತ್ರೀ ಹಂಡ್ರೆಡ್ ಮಾತ್ರ ಆಯಿತು. ನಾನೇ ಬೀಡ್ಸ್ನೆಲ್ಲ ತಂದು ಅಟ್ಯಾಚ್ ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಇವಾಗ ನೋಡಿ, ನಾನು ಫುಲ್ ಎಲ್ಲ ರೆಡಿ ಮಾಡಿದ್ದೀನಿ, ಲಾಸ್ಟಿಗೆ ಹಾಕ್ತಿದ್ದೀನಿ. ಸ್ಲೀವ್ಸಿಗೆಲ್ಲ ಫುಲ್ ಹಾಕಿದ್ದೀನಿ, ಇವಾಗ ಲಾಸ್ಟಿಗೆ ಹಾಕ್ತಿದ್ದೀನಿ. ನೋಡಿ, ಲಾಸ್ಟಿಗೆ ಹಾಕಿ ಅದನ್ನು ಕೂಡ ನಾನು ವಾಪಸ್ಸು ಸೂಜಿನ ಬೀಡ್ಸ್ ಒಳಗಡೆನೆ ತಗೊಳ್ತಿದ್ದೀನಿ.
ನೋಡಿ, ಈ ರೀತಿ ಬಂತು. ಇವಾಗ ಅದಕ್ಕೆ ಲಾಸ್ಟಿಗೆ ನಾನು ನೀಟಾಗಿ ಒಂದು ಎರಡು ಮೂರು ಗಂಟನ್ನ ಹಾಕ್ಕೊಂಡು ದಾರಾನ ಸ್ವಲ್ಪ ಬಿಟ್ಟು ಕಟಿಂಗ್ ಮಾಡ್ಕೋತೀನಿ. ಇವಾಗ ಲಾಸ್ಟಿಗೆ ನಾನು ನೀಟಾಗಿ ಒಂದು ಎರಡು ಮೂರು ಗಂಟನ್ನ ಹಾಕ್ಕೊಂಡು ತಗೋತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಎರಡು ಸ್ಲೀವ್ಸು ಕೂಡ. ತುಂಬ ಏನು ಎಣಗಿಸ್ಲಿಲ್ಲ. ನನಗೆ ಒಂದು ಐನೂರು ರೂಪಾಯಿ ಅಮೌಂಟು ಸೇವ್ ಆಯಿತು. ಇವಾಗ ಒಂದು ತ್ರೀ ಹಂಡ್ರೆಡ್ ಆಯಿತು ಬೀಡ್ಸಿಗೆಲ್ಲ. ಅವರು ನನಗೆ ಏಳ್ನೂರು ರೂಪಾಯಿ ಅಮೌಂಟನ್ನ ಕೇಳಿದರು ಈ ಬೀಡ್ಸ್ ಹಾಕ್ಕೊಳ್ಳೋದಕ್ಕೆ. ಅದಕ್ಕೆ ನಾನೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನೇ ಹಾಕ್ಕೊಂಡೆ. ಇದನ್ನೆಲ್ಲ ಮಾಡೋದಕ್ಕೆ ತುಂಬ ಜನ ಹೆದ್ರುಕೋತಾರೆ. ಅದಕ್ಕೋಸ್ಕರ ಇಷ್ಟು ಎಲ್ಪ್ ಆಗ್ಬೋದು ಯಾರಿಗಾದರೂ ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಅಂತ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನನಗೊಂದು ಲೈಕ್ ಕೊಡಿ, ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಬ್ಲೌಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಕಸ್ಟಮರ್ ತೊಗೊಂಡೋಗಿದ್ದಾರೆ, ಅವರು ಕೂಡ ತುಂಬ ಇಷ್ಟಪಟ್ಟರು. ಚಾಯ್ಸ್ ಅವ್ರದ್ದೇ ಆಗಿರೋದ್ರಿಂದ ಅವ್ರೇನು ಹೇಳಲಿಲ್ಲ ನನಗೆ, ತುಂಬ ಇಷ್ಟಪಟ್ಟರು.